ಅಂದರೆ ಪನಿಷ್ಮೆಂಟ್. ಶಿಕ್ಷಣ ಅಂತಂದರೆ ಟ್ರೈನಿಂಗ್. ಶಿಕ್ಷಣ ಅಂತಂದರೆ ಟ್ರೈನಿಂಗ್. ನಮ್ಮ ಕನ್ನಡದಲ್ಲಿ ತರಬೇತಿ.
ತರಬೇತಿ.
ಅಂದರೆ ಶಿಕ್ಷಣ ಅಂದರೆ ತರಬೇತಿ. ತರಬೇತಿ ಅನ್ನೋದು ಒಳಗಡೆ ಇರುವ ಪರಿಪೂರ್ಣತೆಯನ್ನು ಹೊರಪಡಿಸುವುದು ಅಂತಂದರೆ ಒಳಗಡೆ ಏನಿದೆ ಪರಿಪೂರ್ಣತೆ? ಒಳಗಡೆ ಏನಿದೆ?
ಜ್ಞಾನ.
ಪರಮಾತ್ಮ ಸರ್ವ ಅಂತರ್ಯಾಮಿ, ಸರ್ವ ವ್ಯಾಪಿ.
ಯಾಮಿ.
ಅದು ಕೇಳಿರ್ತೀರಲ್ಲ ಪದಗಳು, ನಾನೇ ತುಂಬ ಸಲ ಉಪಯೋಗಿಸ್ತೀನಿ. ಸರ್ವ ಅಂತಂದರೆ ಏನು?
ಎಲ್ಲ.
ಎಲ್ಲರಲ್ಲೂ ಎಲ್ಲ ಎಲ್ಲ ಜೀವಿಗಳು, ಯಾವ ಜೀವಿ ಅನ್ನೋದು ಮಾನವರಲ್ಲಿ ಮಾತ್ರ ಅಲ್ಲ, ಹ್ಯೂಮನ್ ಬೀಯಿಂಗ್ಸ್ ಅಲ್ಲ, ಎಲ್ಲ ಜೀವಿಗಳಲ್ಲೂ ಪರಮಾತ್ಮ ಇದ್ದಾನೆ, ಪ್ರತಿಯೊಂದು ಜೀವಿನಲ್ಲೂ ಇದ್ದಾನೆ. ಸರ್ವವ್ಯಾಪಿ ಮತ್ತು ಎಲ್ಲೆಡೆಗಳಲ್ಲೂ ವ್ಯಾಪಿಸಿದ್ದಾನೆ. ಅಂದರೆ ಇವಾಗ ನೀವು ನಾನು ಪಕ್ಕಪಕ್ಕದಲ್ಲೇ ಕೂತ್ಕೊಂಡಿಲ್ಲ, ನಮಗೆ ಒಂದು ಡಿಸ್ಟೆನ್ಸ್ ಇದೆ. ಅಂದರೆ ಅಷ್ಟು ಡಿಸ್ಟೆನ್ಸಿಂದ ನೀವು ನನ್ನನ್ನು ನೋಡ್ತಾ ಇದ್ದೀರಾ, ನನ್ನ ಮಾತುಗಳನ್ನು ಕೇಳ್ತಾ ಇದ್ದೀರಾ. ನಿಮ್ಮ ಅವಯವಗಳನ್ನು ಮಾತ್ರ ನೀವು ಉಪಯೋಗಿಸೋದಲ್ದಿರ ಅದೇ ಅವಯವಗಳಿಂದ ಹೊರಗಡೆ ಮೀಡಿಯಂ ಅದನ್ನು ಕೂಡ ನೀವು ಗ್ರಹಣೆ ಮಾಡ್ತಾ ಇದ್ದೀರಾ. ಅದು ಹೇಗದು? ಇವಾಗ ಇಲ್ಲಿಂದ ಅಲ್ಲಿಗೆ ಏನಾದರೂ ವೈರ್ ಕನೆಕ್ಷನ್ ಇದೆಯಾ? ಇವಾಗ ಟೆಲಿಫೋನ್ ಥರ ಏನಾದರೂ ಕನೆಕ್ಷನ್ ಕೊಟ್ಟಿದ್ದೀರಾ? ಕಣ್ಣಿಗೆ ಏನಾದರೂ ಕೊಟ್ಟಿದ್ದೀವಾ? ಕಿವಿಗೆ ಏನಾದರೂ ಕೊಟ್ಟಿದ್ದೀವಾ? ಏನೂ ಇಲ್ಲ. ಅಲ್ಲಿಗೆ ಇದು ಹೇಗೆ ಕನೆಕ್ಟ್ ಆಯಿತು? ಹೇಗೆ ಕನೆಕ್ಟ್ ಆಯಿತು? ಪರಮಾತ್ಮ ಸರ್ವವ್ಯಾಪಿ ಅನ್ನೋದು ಇದು ತಿಳಿಸುತ್ತೆ. ಎಲ್ಲೆಡೆಗಳಲ್ಲೂ ಪರಮಾತ್ಮ ಇದ್ದಾನೆ ಅನ್ನೋದು ಇದು ನಿಗದಿಪಡಿಸುತ್ತೆ. ಎಲ್ಲ ಕಡೆಗಳಲ್ಲೂ ಪರಮಾತ್ಮ ಇರೋದ್ರಿಂದಾನೇ ನಮಗೆ ಯಾವ ಒಂದು ಮೀಡಿಯಂ ಬೇರೆ ಲೌಕಿಕವಾಗಿ ಆರ್ಟಿಫಿಷಿಯಲ್ ಆಗಿ ನಾವು ಯಾವುದನ್ನು ತಗೊಳ್ಳದಿರಾನೆ ನಮಗೆ ಕಾಣಿಸ್ತಾ ಇದೆ, ಕೇಳಿಸ್ತಾ ಇದೆ. ಅದೇ ಶಕ್ತಿ ಅನ್ನೋದು ಸುಪ್ರೀಂ ಪವರ್, ಅಲ್ಟಿಮೇಟ್. ಅದೇ, ಅದಕ್ಕೆ ಮಿಂಚಿದ್ದು ಬೇರೆ ಏನೂ ಇಲ್ಲ. ಪರಮಾತ್ಮ. ನಾನು ಹೇಳಿದ್ದೀನಿ, ಮೊದಲಲ್ಲಿ ಈ ಪ್ರಪಂಚ ಅನ್ನೋದೇ ಇಲ್ಲ, ಪರಮಾತ್ಮನೇ ಸತ್ಯ ನಿತ್ಯ. ಪರಮಾತ್ಮ ಪ್ರಕೃತಿಯನ್ನು ಸೃಷ್ಟನೆ ಅಂತ ಹೇಳೋದಕ್ಕಾಗಲ್ಲ, ಪ್ರಕೃತಿಯನ್ನು ಬರೆಸಿ ಪ್ರಕೃತಿ ಮಾತಾನ ಈ ಪರಮಾತ್ಮ ಆ ಪ್ರಕೃತಿ ಮಾತಾಗೆ ತ್ರಿಗುಣಗಳನ್ನು, ಸತ್ವಗುಣ, ರಜೋಗುಣ, ತಮೋಗುಣ, ಮೂರು ಗುಣಗಳನ್ನು ಪ್ರಕೃತಿ ಮಾತಾಗೆ ಧಾರೆ ಕೊಟ್ಟು ಆ ಪ್ರಕೃತಿ ಮಾತೆಯಿಂದ ಪ್ರಪಂಚವನ್ನು ಸೃಷ್ಟನೆ ಮಾಡಿದರು. ಬ್ರಹ್ಮ, ವಿಷ್ಣು, ಮಹೇಶ್ವರಾದಿ ದೇವತೆಗಳೆಲ್ಲ ಕೂಡ ಪ್ರಕೃತಿ ಮಾತಾ ಸೃಷ್ಟನೆಯಿಂದ ಬಂದಿರೋದು. ಅಂದರೆ ಪ್ರಕೃತಿ ಮಾತಾಗೆ ಏನು ಗುಣಗಳನ್ನು ಕೊಟ್ಟರು ಮುಖ್ಯವಾಗಿ? ಸತ್ವ, ರಜ, ತಮಸ್ಸು, ತ್ರಿಗುಣಾತ್ಮಿಕ ಮಾಯಾ.
ಸತ್ವ ರಜ.
ಅಂದರೆ ಏನು? ಪ್ರಕೃತಿ ಮಾತಾಗೆ ತ್ರಿಗುಣಾತ್ಮಿಕ ಅಂತಿದೆ ಹೆಸರು, ಮಾಯಾ ಅಂತಿದೆ, ಅವಿದ್ಯಾ ಅಂತಿದೆ, ಅಜ್ಞಾನ ಅಂತಿದೆ. ಅಂದರೆ ಏನು? ಈ ಮೂರು ಗುಣಗಳು ಸೇರಿ ಇತ್ತು ಅಂತಂದರೆ ಅದು ಕಲ್ಮಶ. ಅಂದರೆ ತಮೋಗುಣ ತುಂಬ ಕಲ್ಮಶ, ರಜೋಗುಣ ನಮ್ಮನ್ನು ಚಟುವಟಿಕೆಗಳಿಗೆ ಉಂಟು ಮಾಡುತ್ತೆ, ಮತ್ತು ಸತ್ವಗುಣ ಅದು ಪರಿಪೂರ್ಣ ಶುಭ್ರವಾಗಿರಬೇಕು ಅಂತಂದರೆ ಇವೆರಡೂ ಇರಬಾರ್ದು. ಅಂದರೆ ಇದು ಎರಡು ಜೊತೆಯಲ್ಲಿದ್ದಾಗ ಅದು ಮಲಿನ ಸತ್ವ ಆಗುತ್ತೆ. ಅಂದರೆ ಇದೆರಡು ಮಲಿನದ್ದಲ್ವ, ಇವೆರಡು ಸೇರ್ಕೊಂಡಿರೋದು. ಇವಾಗ ಬುದ್ಧಿ ಮಾತ್ರನೇ ಉಪಯೋಗಿಸ್ತಾ ಇದ್ದೀವಿ ಅಂತಂದರೆ ಆ್ಯಕ್ಟಿವಿಟೀಸ್ ಏನು ಮಾಡೋದು ಬೇಡ, ಅದು ಬೇಕಲ್ವ. ಅದು ಮಾತ್ರ ಮಾಡ್ತಾ ಇದ್ದೀವಿ ಅಂತಂದರೆ ದೇಹಕ್ಕೆ ಶ್ರಮ ಆಗೇ ಆಗುತ್ತೆ. ಶ್ರಮ ಆದಾಗ ವಿಶ್ರಾಂತಿ ಅನ್ನೋದು ಬೇಕೇ ಬೇಕು. ತಮೋಗುಣ ಇಲ್ಲ ಅಂದರೆ ವಿಶ್ರಾಂತಿ ಆಗೋದಿಲ್ಲ. ಅದಕ್ಕೋಸ್ಕರ ಈ ಮಲಿನ ಸತ್ವದಲ್ಲೇ ಎಲ್ಲ ಜೀವಿಗಳನ್ನು ಇರೋದು. ಅದು ಯಾವ ಶೇಕಡ ರೇಷಿಯೋ ಪ್ರಪೋರ್ಷನ್ ಯಾವ ಹಂತದಲ್ಲಿದೆ ಅನ್ನೋದನ್ನು
ಶಿಕ್ಷಣ ರೂಪದಲ್ಲಿ
ಅದನ್ನು ನಾವು ನಮಗೆ ದೇವರು ಪಂಚ ಜ್ಞಾನೇಂದ್ರಿಯಗಳನ್ನು ಪಂಚ ಕರ್ಮೇಂದ್ರಿಯಗಳನ್ನು ಕೊಟ್ಟಿರೋದೇನು? ಎಲ್ಲ ರಜೋಗುಣಕ್ಕೆ, ಚಟುವಟಿಕೆಗಳಿಗೆ. ಜ್ಞಾನೇಂದ್ರಿಯಗಳಲ್ಲಿ ನಾವು ಸತ್ವಗುಣನ ಬೆಳೆಸ್ಕೊಂಡು ಬರಬೇಕು. ಆ ಥರ ಅದನ್ನು ನಾವು ಇವಾಗ ಸರ್ವ ಅಂತರ್ಯಾಮಿ ಅನ್ನೋದನ್ನು ನಾವು ನಾವೇ ನಿರೂಪಿಸ್ಕೋಬೇಕು. ಇವಾಗ ನಾನು ನಿಮಗೆ ಸಂಪೂರ್ಣವಾಗಿ ಹೇಳಬಹುದು ಇದು ಹೀಗೆ ಇದು ಹಾಗೆ ಅಂತ, ಅದರಲ್ಲಿ ನಿಮಗೆ ನಂಬಿಕೆ ಬರಬೇಕು. ಇವಾಗ ಸತ್ಸಂಗ ಅಂತಂದರೆ ಸತ್ಯವನ್ನು ಮಾತ್ರ ಹೇಳುವುದೇ ಸಂಘ. ಈ ಸಂಘದಲ್ಲಿರೋರೆಲ್ಲರೂ ಇಲ್ಲಿ ಸತ್ಯವನ್ನು ಮಾತ್ರ ಕೇಳ್ತಾ ಇದ್ದಾರೆ. ಅದು ಸತ್ಯ ಅನ್ನೋದು ಯಾವುದು? ತ್ರಿಕಾಲಾಬಾಧಿತ ಸತ್ಯ. ಮೂರು ಕಾಲಗಳಲ್ಲಿಯೂ ಯಾವ ಒಂದು ಅಡಚಣೆಗಳು ಇಲ್ಲದಿರ ಸರಾಗವಾಗಿ ಬರ್ತಾ ಇರೋದು ಮಾತ್ರ ಸತ್ಯ, ಬೇರೆ ಯಾವುದು ಸತ್ಯ ಅಲ್ಲ. ತ್ರಿಕಾಲ ಅಂತಂದ್ರೆ ಏನು? ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಈ ಮೂರು ಕಾಲಗಳಲ್ಲಿಯೂ ಇರಬೇಕು. ಯಾವ ಒಂದು ಅಡ್ಡಿನೂ ಅದಕ್ಕಿರಬಾರ್ದು, ಯಾವಾಗಲೂ ಮರೆ ಆಗಿರಬಾರ್ದು. ಅದು ಯಾವುದು? ಮೂರು ಕಾಲಗಳಲ್ಲಿ ಇರೋದು ಯಾವುದು? ಸತ್ಯ ಮಾತ್ರನೇ, ಪರಮಾತ್ಮ ಮಾತ್ರನೇ ಸತ್ಯ, ಬೇರೆ ಯಾವುದು ಸತ್ಯ ಇಲ್ಲ.
ಸತ್ಯ.
ಯಾಕಂದರೆ ಪ್ರಕೃತಿಯು ಮತ್ತೆ ಬಂದಿರೋದು, ಪ್ರಕೃತಿ ಸತ್ಯ ಅಲ್ಲ. ಪ್ರಕೃತಿಯಿಂದ ಬಂದಿರೋದು ಈ ಪ್ರಪಂಚ. ಪ್ರಪಂಚ ಸತ್ಯ ಅಲ್ಲ, ಮಿಥ್ಯ. ಮಿಥ್ಯ ಅಂದರೆ ಏನು?
ಸುಳ್ಳು.
ಸುಳ್ಳು ಅಂತ, ಸಂಪೂರ್ಣವಾಗಿ ಸುಳ್ಳು ಅಂತ ಹೇಳೋದಕ್ಕಾಗೋದಿಲ್ಲ. ಮಿಥ್ಯ ಅಂತಂದರೆ ನಿಮಗೆ ತೋರಿಕೆ ಇರುತ್ತೆ, ಆದರೆ ಅದು ಸತ್ಯ ಅಲ್ಲ. ಸುಳ್ಳು ಅಂತ ಹೇಳ್ಬೋದು, ಆದರೆ ಇವಾಗ ನೀವು ನನ್ನನ್ನು ನೋಡ್ತಾ ಇದ್ದೀರ, ನೋಡ್ತಾ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ನಾನು ನಿಮ್ಮನ್ನೆಲ್ಲ ನೋಡ್ತಾ ಇದ್ದೀನಿ, ನಿಮ್ಮನ್ನು ನೋಡ್ತಾ ಇಲ್ಲ ಅಂತ ಹೇಳೋದಕ್ಕಾಗಲ್ಲ. ನೋಡ್ತಾ ಇದ್ದೀನಿ, ನೋಡೋದಕ್ಕೆ ಅದು ನಿಜಾನೇ ಅಲ್ವಾ? ಆದರೆ ಅದು ಸತ್ಯ ಅಲ್ಲ. ಇವಾಗ ಇನ್ನೊಂದು ಗಂಟೆ ಹೊತ್ತಾದ್ಮೇಲೆ ನೀವು ಯಾರು ಇಲ್ಲಿ ಇರೋದಿಲ್ಲ. ನಾನು ಗುಡಿಗೆ ಹೋಗ್ತೀನಿ, ನಾನು ಇಲ್ಲಿ ಇರೋದಿಲ್ಲ. ಅದು ಹೇಗೆ ಸತ್ಯ ಆಗುತ್ತೆ? ಮತ್ತು ಒಂದು ಗಂಟೆ ಹೊತ್ತು ಆದಮೇಲೆ ಯಾರಾದರೂ ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಏನೂ ಇಲ್ವಲ್ಲ, ಎಲ್ಲ ಖಾಲಿಯಾಗಿದೆ. ಅಂದರೆ ಏನು? ಖಾಲಿಯಾಗಿ ಇದೆ, ಏನೂ ಇಲ್ಲ, ಏನೂ ಇಲ್ಲ, ಖಾಲಿಯಾಗಿ ಇದೆ.
ಖಾಲಿಯಾಗಿ ಇದೆ.
ಆ ಇದೆ ಅನ್ನೋದೇ ಎಕ್ಸಿಸ್ಟೆನ್ಸ್, ಅದೇ ನಿತ್ಯ ಸತ್ಯ. ಇಲ್ಲಿ ಯಾರಾದರೂ ಬರಲಿ ಬರ್ದಿರ ಇರಲಿ, ಈ ಪ್ರಪಂಚ ಇರೋವರೆಗೂ ಇದಿದ್ದೇ ಇರುತ್ತೆ. ಅಂದರೆ ಆ ಇದು ಅನ್ನೋದೇನು? ಅದೇ ಪರಮಾತ್ಮ. ಇವಾಗ 100 ಇಯರ್ಸ್ ಬ್ಯಾಕು ಈ ಕಲ್ಯಾಣ ಮಂಟಪ ಇರಲಿಲ್ಲ, ಜಾಗ ಇತ್ತು. ಇನ್ನು 100 ಇಯರ್ಸ್ ಆದಮೇಲೆ ಏನಾಗುತ್ತೆ ನಮಗೆ ಗೊತ್ತಿಲ್ಲ. ಅಂದರೆ ಮೂರು ಕಾಲದಲ್ಲಿ ಯಾವುದು ಬರುತ್ತೋ ಅದು ಮಾತ್ರ ಸತ್ಯ. ಆ ಸತ್ಯನೇ ಅಸತ್ಯ ಅಲ್ಲ, ಆ ಸತ್ಯನೇ ಪರಮಾತ್ಮ. ಆ ಪರಮಾತ್ಮನೇ ಎಲ್ಲರಲ್ಲೂ ಇರೋದು, ಎಲ್ಲೆಡೆಯಲ್ಲೂ ಇರೋದು ಆ ಪರಮಾತ್ಮ ಮಾತ್ರನೇ. ಬೇರೆ ಎಲ್ಲನೂ ಮಿಥ್ಯ. ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಪರ್ಮನೆಂಟ್ ಆಗಿ ಇರೋದಿಲ್ಲ. ಅವ್ರಿಗೂ ಒಂದು ಟೆನ್ಯೂರ್ ಕೊಟ್ಟಿದ್ದಾರೆ, ಅವ್ರಿಗೂ ಇಷ್ಟು ಟೈಮು ಅಂತಿದೆ. ಆ ಟೈಮ್ ಆದಮೇಲೆ ಮತ್ತೆ ಬದಲಾವಣೆ ಆಗ್ತಾ ಇರ್ತಾರೆ. ಬ್ರಹ್ಮ ಯಾರು, ವಿಷ್ಣು ಯಾರು, ಮಹೇಶ್ವರ ಯಾರು, ಬದಲಾವಣೆ ಆಗುತ್ತೆ. ಅಂದರೆ ಅವರು 100 ವರ್ಷ ನಮಗೆ ಎಷ್ಟೋ ಚತುರ್ಯುಗಗಳಾಗಬೇಕು. ಅದಕ್ಕೋಸ್ಕರ ನಮಗೇನು ಅದೇನು ಗೊತ್ತಾಗೋದಿಲ್ಲ. ಅದು ಕ್ಯಾಲ್ಕುಲೇಷನ್ ನೋಡಿದ್ವಿ ಅಂತಂದರೆ ಅದನ್ನು ಎಸ್ಟಿಮೇಟ್ ಕೂಡ ನಾವು ತಗೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ವರ್ಷಗಳಿದೆ. ನಮ್ಮ ಅಂದರೆ ಅವರು ಬ್ರಹ್ಮನ ಒಂದು ಹಗಲು ನಮಗೆ 100 ವರ್ಷ, 1000 ವರ್ಷ, ಕ್ಯಾಲ್ಕುಲೇಷನ್ ಕರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಬ್ರಹ್ಮನ ಒಂದು ರಾತ್ರಿ ನಮಗೆ ಇಷ್ಟು ವರ್ಷಗಳು ಅಂತಂದರೆ, ಇನ್ನು ಈವಾಗ ಆ ಬ್ರಹ್ಮನಿಗೆ 51ನೇ ವರ್ಷ ನಡೀತಾ ಇದೆ. ಅದಕ್ಕೆ ದ್ವಿತೀಯ ಪರಾರ್ಧೆ ಅಂತ ಹೇಳೋದು. ಒಂದು ಅರ್ಧ 50 ವರ್ಷ ಆಗೋಯ್ತು, ಇವಾಗ 51ನೇ ವರ್ಷ ಆರಂಭ ಆಗಿದೆ. ಇನ್ನು ಎಷ್ಟು ವರ್ಷಗಳಿದೆ ಅವರಿಗೆ ಆಯುಷು? 49 ವರ್ಷಗಳಿದೆ. ಇನ್ನು 49 ವರ್ಷಗಳು ಈ ಕಲಿಯುಗ ಇರುತ್ತೆ. ಅಂದರೆ 49 ಅಂದರೆ ನಮ್ಮ 49 ಅಲ್ಲ, ಅದೆಷ್ಟೋ ಬರಬೇಕಾಗುತ್ತೆ. ಅಷ್ಟು ವರ್ಷಗಳು ಇನ್ನೂ ಕಲಿಯುಗ ಇದೆ.
ಅದನ್ನು ಸತ್ಯಾನ ನಾವು ತಿಳ್ಕೋಬೇಕು ಅಂತಂದರೆ ಸತ್ಸಂಗಗಳಲ್ಲಿ ಮಾತ್ರ ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ಎಲ್ಲಾದರೂ ಸತ್ಸಂಗಗಳು ನಡೀತಾ ಇದೆ ಅಂತಂದರೆ ನಾವು ಯಾವುದೇ ಕೆಲಸಗಳಲ್ಲಿ ಅದನ್ನು ಪೋಸ್ಟ್ಪೋನ್ ಮಾಡ್ತೀವೋ, ಪ್ರೀಪೋನ್ ಮಾಡ್ತೀವೋ, ಕ್ಯಾನ್ಸಲ್ ಮಾಡ್ಕೊಳ್ತೀವೋ, ಸತ್ಸಂಗಗಳನ್ನು ಅಟೆಂಡ್ ಮಾಡಬೇಕು. ಅದರಲ್ಲಿ ಹೇಳೋದನ್ನು ಕೇಳೋದು ಮಾತ್ರ ಇಲ್ದಿರ ಆಲಿಸಬೇಕು. ಆಲಿಸಿದ್ದನ್ನು ಪಾಲಿಸೋದಕ್ಕೆ ಪ್ರಯತ್ನ ಪಡಬೇಕು. ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೆ ಬೇಕಾದಷ್ಟು ಪರಿಸ್ಥಿತಿಗಳು ಏರುಪೇರಾಗಿ ಬೇಕಾದಷ್ಟು ನಡೀತಾ ಇರುತ್ತೆ. ಅದನ್ನು ಪರಿಸ್ಥಿತಿಗಳನ್ನು ಯಾವುದನ್ನು ನಾವು ತಡೆ ಹಿಡಿಯೋದಕ್ಕಾಗೋದಿಲ್ಲ. ಆದರೆ ನಮ್ಮ ಮನಸ್ಥಿತಿಯನ್ನು ನಾವು ತಡೆ ಹಿಡಿಬಹುದು, ಬದಲಾಯಿಸಿಕೊಳ್ಳಬಹುದು. ಹಾಗಿರುವಾಗ ನಮಗೆ ಯಾಕಾಗೋದಿಲ್ಲ? ಇದರ ಕಡೆ ಒಲವು ಅನ್ನೋದು ಬರಬೇಕು, ಇದರ ಕಡೆ ನಂಬಿಕೆ ಅನ್ನೋದು ಬರಬೇಕು, ಇದರ ಬಗ್ಗೆ ವಿಶ್ವಾಸ ಅನ್ನೋದು ಇರಬೇಕು. ಶಾಸ್ತ್ರದ ಮೇಲೆಯೂ ನಂಬಿಕೆ ಇರಬೇಕು, ಶಾಸ್ತ್ರವನ್ನು ಹೇಳುವ ಗುರುವಿನ ಮೇಲೆಯೂ ನಂಬಿಕೆ ಇರಬೇಕು, ಗುರು ವಾಕ್ಯಗಳಲ್ಲಿ ಸಂಪೂರ್ಣ ನಂಬಿಕೆ ಇರಬೇಕು. ಆವಾಗಲೇ ಆ ಪರಿಪೂರ್ಣತೆ ಅನ್ನೋದೇನು, ಪರಿಪೂರ್ಣತೆ ಅನ್ನೋದು ಒಳಗಡೆ ಇದೆ. ಪರಿಪೂರ್ಣ ಅನ್ನೋದು ಕಂಪ್ಲೀಟ್, ಫುಲ್, ಅದು ಹಾಫ್ ಹಾಫ್ ಅಲ್ಲ. ಆ ಪರಿಪೂರ್ಣವನ್ನು, ಸಂಪೂರ್ಣವನ್ನು ನಾವು ತಿಳ್ಕೋಬೇಕು ಅಂತಂದರೆ ಅದಕ್ಕೆ ಶಿಕ್ಷಣ. ಹೇಗೆ ಶಿಕ್ಷಣ? ಸತ್ಸಂಗಗಳನ್ನು ಕೇಳಿದರೆ ಅದನ್ನು ನಾವು ಆಲಿಸೋದು, ಪಾಲಿಸುವುದನ್ನು ಆಚರಣೆ ಮಾಡಿದ್ವಿ ಅಂತಂದರೆ ಅದು ಶಿಕ್ಷಣ ಆಗುತ್ತೆ. ನಾನು ಹೇಳಿದ್ದನ್ನು ನೀವು ಇಲ್ಲೇ ಕೇಳಿಕೊಂಡು ಈ ಕಿವಿನಲ್ಲಿ ಕೇಳಿ ಇಲ್ಲೇ ಬಿಟ್ಬಿಟ್ಟು ಹೊರಟೋದ್ರಿ ಅಂತಂದರೆ ಶಿಕ್ಷಣ ಎಲ್ಲಾಗುತ್ತೆ? ಅದಕ್ಕೆ ಶ್ರವಣ ಅಂತ ಹೇಳ್ತಾರೆ. ಆಲಿಸೋದು ಅನ್ನೋದನ್ನು ಶ್ರವಣ ಅಂತ ಹೇಳ್ತಾರೆ. ಇಂಗ್ಲೀಷಲ್ಲಿ ಹಿಯರಿಂಗ್ ಅಂತಾರೆ. ಹಿಯರಿಂಗ್ ಅಂದರೆ ಕೇಳೋದು ಮಾತ್ರ. ಲಿಸನಿಂಗ್ ಅಂತಾರೆ. ಲಿಸನ್ ಬೇರೆ, ಹಿಯರ್ ಬೇರೆ. HEARING, hearing ಕೇಳೋದು. Listening, LISTENING, listening ಅಂತಂದರೆ ಕೇಳಿದ್ದನ್ನು ಮತ್ತೆ ಮನಸ್ಸಿನಲ್ಲಿ. ಇವಾಗ ಹಸು ಕರುಗಳು, ದನ ಪಶುಗಳೆಲ್ಲ ಹುಲ್ಲನ್ನು ಮೇಯುತ್ತೆ. ಒಂದಷ್ಟು ಹುಲ್ಲು ಹಾಕಿರ್ತೀವಿ, ಮೇಯ್ದು ಬಿಡುತ್ತೆ. ಮೇಯ್ದಾದ್ಮೇಲೆ ಅಲ್ಲಿ ಖಾಲಿ ಆಗೋಯ್ತು ಅಂತಂದ್ಬಿಟ್ಟು ಮತ್ತೆ ನಾವು ತಗೊಂಡು ಹೋಗಿ ಅಲ್ಲಿ ಹಾಕ್ಬೋದು. ಹಾಗೆ ಅಲ್ಲಿ ಖಾಲಿ ಆಗೋಗಿದೆ, ನಾವು ತಕ್ಷಣ ಮತ್ತೆ ಹಾಕಲಿಲ್ಲ. ಆಮೇಲೆ ಅದನ್ನು ಬಾಯಿ ನೋಡಿದ್ರೆ ಅದು ಮೆಲ್ಕು ಹಾಕ್ತಾ ಇರುತ್ತೆ. ನೋಡಿದ್ರೆ ಇಷ್ಟೊಂದಿರುತ್ತೆ, ಎಲ್ಲ ನೆಟ್ಕೊಂಡಿರುತ್ತೆ. ಅದು ನಾವು ಹಾಕ್ತಿರೋ ಇದ್ರೂ ಕೂಡ ಅದು ಅಗೀತಾ ಇರುತ್ತೆ. ಎಲ್ಲ ಒಳಗಡೆಯಿಂದ ಬಾಯಿಗೆ ತರಿಸ್ಕೊಂಡು ಮೆಲ್ಲುತ್ತಾ ಇರುತ್ತೆ. ಅದಕ್ಕೆ ಗೊತ್ತು, ಅದಕ್ಕೆ ಯಾರೂ ಹೇಳ್ಕೊಟ್ಟಿಲ್ಲ. ಹೇಗಿದೆ ನೋಡಿ, ನಾವು ಪಶುಗಳಿಗಿಂತ ಹೀನವಾಗಿದ್ದೀವಿ. ನಮ್ಮ ಲೆವೆಲ್ ಎಲ್ಲಿದೆ ನೋಡ್ಕೊಳ್ಳಿ. ಆ ಪಶುಗಳಿಗೆ ಯಾರು ಹೇಳ್ಕೊಟ್ಟಿಲ್ಲ, ಅಷ್ಟನ್ನು ತಿಂದುಬಿಟ್ಟು ಅದನ್ನೇ ಇಲ್ಲಿಟ್ಕೊಂಡಿದೆ. ಮತ್ತೆ ಅವ್ರು ಕಂಟಿನ್ಯೂಸ್ ಆಗಿ ಯಾರು ಹಾಕಲ್ಲ ಅನ್ನೋದು ಅದು ಗೊತ್ತು.
ಮತ್ತೆ ಅದನ್ನು ಅಲ್ಲಿರೋದನ್ನು ಬಾಯಿಗೆ ತಂದುಕೊಂಡು ಮೆಲ್ಲುತ್ತಾ ಇದೆ, ಅದು ಮನನ. ಶ್ರವಣ ಮಾಡ್ತೀವಿ ನಾವು, ಕೇಳಿದ್ದನ್ನು ಇಲ್ಲೇ ಬಿಟ್ಬಿಟ್ಟು ಹೋಗೋದಲ್ಲ. ನಮಗೆಲ್ಲರಿಗೂ ಬೇಕಾದಷ್ಟು ಬಾಧ್ಯತೆಗಳು, ಜವಾಬ್ದಾರಿಗಳಿದೆ, ಓಡ್ತಾ ಇರ್ತೀವಿ, ಸಂಪಾದನೆ ಮಾಡಬೇಕು, ಫ್ಯಾಮಿಲಿ ನೋಡ್ಕೋಬೇಕು, ಪರಿಸ್ಥಿತಿಗಳು ಎಷ್ಟೆಷ್ಟೋ ಹೀಗಾಗುತ್ತೆ. ಎಲ್ಲ ಇದ್ದರೂ ಕೂಡ ನಾವು ಈ ಮನನ ಅನ್ನೋದು ಆ ಪಶುಗಳು ಮಾಡುತ್ತೆ, ನಾವು ಮಾಡಲಿಲ್ಲ ಅಂತಂದರೆ ನಾವು ಪಶುಗಿಂತ ಹೀನ ತಾನೆ. ಬುದ್ಧಿ ಅನ್ನೋದನ್ನು ನಮ್ಗೆ ಕೊಟ್ಟು ಏನು ಪ್ರಯೋಜನ ಇದೆ? ನಾವು ಅದನ್ನು ಕೇಳಿದ್ದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಮನನ ಮಾಡಬೇಕು. ಅದು ಹೇಗೆ ಮೆಲ್ಲುತ್ತಾ ಇದೆಯೋ ಮನನ ಮಾಡಬೇಕು. ಅಂದರೆ ಮನನ ಅಂದ್ರೆ ಅದನ್ನು ಚಿಂತನೆ ಮಾಡಬೇಕು, ಚಿಂತೆ ಮಾಡಬಾರ್ದು, ಚಿಂತೆ ಮಾಡಬಾರ್ದು, ಚಿಂತನೆ.
ಚಿಂತನೆ ಮಾಡಿ.
ಇವಾಗ ಚಿಂತೆ ಅನ್ನೋದು ಮನುಷ್ಯನ ಜೀವಂತವಾಗಿರುವ ಮನುಷ್ಯನನ್ನ ಸುಟ್ಟು ಬಿಡುತ್ತೆ. ಅದರಲ್ಲಿ ಒಂದು ಸೊನ್ನೆ ತೆಗೆದಾಕ್ಬಿಡಿ, ಚಿತೆ. ಚಿತೆ ಅನ್ನೋದು ಜೀವ ಇಲ್ಲದಿರುವ ದೇಹವನ್ನು ಸುಡುತ್ತೆ. ಚಿಂತೆ ಅನ್ನೋದು ಜೀವ ಇರುವ ದೇಹವನ್ನು ಸುಡುತ್ತೆ. ಚಿತೆ ಅನ್ನೋದು ಜೀವ ಇಲ್ಲದಿರುವ ದೇಹವನ್ನು ಸುಡುತ್ತೆ.
ಜೀವ
ಅದಕ್ಕೆ ಅವೆರಡು ಬೇಡ ನಮಗೆ. ಚಿಂತನೆ ಮಾಡಬೇಕು ನಾವು, ಅದೇ ಮನನ. ಅದನ್ನೇ ಇಂಗ್ಲೀಷಲ್ಲಿ ಇನ್ನೂ ರಿಫ್ಲೆಕ್ಷನ್ ಅಂತ ಹೇಳ್ತಾರೆ. ಮನನ ಮಾಡಬೇಕು ನಾವು. ಏನು ಹೇಳಿದ್ದಾರೆ ಅದನ್ನು ನಾನು ಈ ಪರಿಸ್ಥಿತಿಯಲ್ಲಿ ಹೇಗೆ ಅನ್ವಯಿಸ್ಕೊಳ್ಬೇಕು, ಅದು ಬೇಕಾಗಿರೋದು. ಆ ಪಶುಗಳು ಮಾಡ್ತಾ ಇದೆ ಅಂತಂದರೆ ನಾವು ಅದಕ್ಕೆ ಯೋಗ್ಯತೆ ಇಲ್ವಾ? ಯೋಗ್ಯತೆಯನ್ನು ಬೆಳೆಸ್ಕೋಬೇಕು. ಅದು ಶಿಕ್ಷಣ. ಪರಿಪೂರ್ಣತೆಯನ್ನು ತಿಳಿದುಕೊಳ್ಳೋದು ನಿಮ್ಮ ಅಮೃತ ವಚನಕ್ಕೆ ಮಾತ್ರನೇ ಹೇಳ್ತಾ ಇದ್ದೀನಿ ನಾನು. ಆ ಪರಿಪೂರ್ಣತೆ ಫುಲ್ ಅನ್ನೋದು, ಕಂಪ್ಲೀಟ್ ಅನ್ನೋದು ಆ ಪರಮಾತ್ಮ ಮಾತ್ರ. ಸರ್ವ ಅಂತರ್ಯಾಮಿ ಸರ್ವವ್ಯಾಪಿ. ನಾನು ಒಳಗಡೆ ಇದ್ದಾನೆ, ಹೊರಗಡೆ ಇದ್ದಾನೆ. ಅಲ್ಲಿ ಅಡ್ಡ ಇರೋದೇನು?
ದೇಹ.
ದೇಹ ಭಾವನೆ. ದೇಹ ಎಲ್ಲರಿಗೂ ಇದೆ. ಆ ದೇಹ ನಾನು ನನ್ನದು ಅನ್ನುವ ಭಾವನೆಯನ್ನು ಬಿಟ್ಬಿಟ್ಬಿಟ್ರೆ ಭಾವನೆ ಹೊರಟೋಯ್ತು. ನಾನು ನನ್ನ ಒಳಗಡೆ ಪರಮಾತ್ಮ, ಹೊರಗಡೆ ಇಲ್ಲಿ ಇಲ್ಲಿ ಇರುವಾಗ ಈ ಭಾವನೆ ನಾನು ಹೊರಟೋಯ್ತಂದ್ರೆ ಏನಾಯಿತು? ಎಲ್ಲಾನು ಒಂದೇ, ಕಂಪ್ಲೀಟ್, ಫುಲ್, ಎಲ್ಲ ಒಂದೇ ಆಗುತ್ತೆ. ಅದರಲ್ಲಿ ಯಾವ ಒಂದು ವ್ಯತ್ಯಾಸ ಇಲ್ಲ. ಆವಾಗ ಯಾರ ಬಗ್ಗೆ ಒಂದು ವ್ಯತ್ಯಾಸದ ಭಾವನೆಗಳು ಬರೋದಿಲ್ಲ. ಡಿಫರೆನ್ಸ್ ಆಫ್ ಒಪಿನಿಯನ್ ಅನ್ನೋದು ಹೊರಟೋಗುತ್ತೆ. ಈ ದೇಹ ಭಾವನೆನೇ ನನ್ನನ್ನು ಇರುವೆನನ್ನು ಬೇರೆ ಮಾಡುತ್ತೆ, ನನ್ನನ್ನು ಆನೆಯನ್ನು ಬೇರೆ ಮಾಡುತ್ತೆ.
ನನ್ನನ್ನು ಈ ಪದಾರ್ಥವನ್ನು ಬೇರೆ ಮಾಡುತ್ತೆ. ದೇಹ ಭಾವನೆ ಅನ್ನೋದು ಇರೋದ್ರಿಂದ, ಅಂದರೆ ನಾವು ವ್ಯಾವಹಾರಿಕವಾಗಿ ಲೌಕಿಕವಾಗಿ ನಮಗೆ ಬೇಕು, ಇದು ನನ್ನ ಮನೆ, ಇದು ನನ್ನ ಮಠ, ಇದು ನನ್ನ ಶಿಷ್ಯ, ಪ್ರತಿಯೊಂದು ಇದು ನನ್ನ ಬಟ್ಟೆ, ಅದು ವ್ಯಾವಹಾರಿಕವಾಗಿ ಬೇಕಷ್ಟೇ. ಒಳಗಡೆಯಿಂದ ಅದನ್ನು ಇದು ಎಲ್ಲ ಒಂದೇ, ಎಲ್ಲ ಆ ಪರಮಾತ್ಮನೇ, ಅದಕ್ಕೂ ನನಗೂ ಏನೂ ಡಿಫ್ರೆನ್ಸ್ ಇಲ್ಲ. ಆದರೆ ಇದು ಸತ್ಯವಾದಲ್ಲ, ಯಾಕಂದರೆ ಮೂರು ಕಾಲಗಳಿರಲ್ಲ. ಈ ಸೀರೆ ಇನ್ನೊಂದು ವರ್ಷ ಬರ್ಬೋದಾ? ಆಮೇಲೆ ಈ ಸೀರೆ ಇಲ್ಲ, ಅದನ್ನು ಮಿಥ್ಯಾ ಅಂತ ಹೇಳೋದಕ್ಕಾಗೋದಿಲ್ಲ. ಬದಲಾವಣೆ ಆಗ್ತಾ ಇರುತ್ತೆ. ಬದಲಾವಣೆ ಆಗೋದೇ ಪ್ರಪಂಚ. ಯಾವ್ಯಾವುದು ಬದಲಾವಣೆ ಆಗುತ್ತೋ, ಯಾವುದಕ್ಕೆ ಆರಂಭ ಇದೆಯೋ ಅದಕ್ಕೆ ಅಂತ್ಯ ಅನ್ನೋದು ಇದ್ದೇ ಇದೆ. ಅದಕ್ಕೆ ಪ್ರಪಂಚಕ್ಕೂ ಆರಂಭ ಇದೆ, ಅಂತ್ಯನೂ ಇದೆ. ಪ್ರಕೃತಿ ಮಾತೆಗೂ ಇದೆ, ಮತ್ತು ಎಲ್ಲ ದೇವರುಗಳಿಗೂ ಇದೆ, ಆರಂಭನೂ ಇದೆ, ಅಂತ್ಯನೂ ಇದೆ. ಅದು ಇಲ್ಲದಿಲ್ಲ ಇರೋದು ಆದಿಪರಾಶಕ್ತಿ ಅಂತ ಹೇಳ್ಬೋದು, ಪರಮಾತ್ಮ ಅಂತ ಹೇಳ್ಬೋದು. ಆದಿನೂ ಇಲ್ಲ, ಅಂತ್ಯನೂ ಇಲ್ಲ. ಅವರು ಅದಕ್ಕೆ ಆದಿ ಅಂತ್ಯ ಇಲ್ಲದಿರ ಇರುವವನ್ನ ಏನಂತ ಕರಿತೀವಿ? ಅನಂತ. ಅನ್ ಅಂತ, ಅನ್ ಅಂದ್ರೆ ಇಲ್ಲ, ಅಂತ ಅಂತ ಇಲ್ಲದಿರ ಇರುವವನೇ ಅನಂತ. ಅದಕ್ಕೆ ಇದು ಪರಿಪೂರ್ಣತೆಯ ಶಿಕ್ಷಣ ಅಂತಂದ್ರೆ ಏನು? ಈ ಥರ ಸತ್ಸಂಗಗಳು ಮಾತ್ರನೇ ಆ ಶಿಕ್ಷಣ ಕೊಡೋಕ್ಕಾಗುತ್ತೆ. ಬೇರೆ ಯಾವುದರಲ್ಲಿಯೂ ಈ ಶಿಕ್ಷಣ ಅನ್ನೋದು ಗೊತ್ತಾಗೋಲ್ಲ. ಯಾಕೆಂದರೆ ಸತ್ಯವನ್ನು ಮಾತ್ರ ಹೇಳಬೇಕು. ಪರಿಸ್ಥಿತಿಗಳಿಗೆ ತಕ್ಕ ಹಾಗೆ ನಾವು ಉದಾಹರಣೆಗಳನ್ನು ಹೇಳ್ಕೋಬಹುದು ಅಷ್ಟೇ ವಿನಃ ಬೇರೆ ಅದು ಇದನ್ನು ಪೋಣಿಸ್ಕೊಂಡು ಏನೇನೋ ಕಲರ್ ಕಲರ್ ಎಲ್ಲ ಕದಂಬ ಮಾಲೆಗಳು ಕಟ್ತೀವಲ್ವಾ, ಆ ಥರ ಎಲ್ಲನೂ ಕಲರ್ಫುಲ್ಲಾಗಿ ಉದಾಹರಣೆಗಳು ಹೇಳ್ಬೋದು, ಅರ್ಥ ಆಗೋ ಹಾಗೆ. ಸತ್ಯವನ್ನು ಸತ್ಯವಾಗಿ ಮಾತ್ರನೇ ಹೇಳೋದಕ್ಕಾಗುತ್ತೆ. ಒಂದು ಅರ್ಥ ಆಗುವ ಹಾಗೆ ಆ ಲೆವೆಲ್ನಲ್ಲಿ ತಿಳ್ಕೊಳ್ಳುವ ಹಾಗೆ ಮತ್ತೆ ಅದನ್ನು ಮನನ ಮಾಡಬೇಕು ಅಂತಂದರೆ ಈ ಥರ ಶಿಕ್ಷಣಗಳು ಬೇಕು, ಸತ್ಸಂಗಗಳು ಇರಲೇಬೇಕು. ಸತ್ಸಂಗ ಇಲ್ದಿರ ದುಸ್ಸಂಗದಲ್ಲಿ ಏನನ್ನು ತಿಳ್ಕೊಳ್ಳೋಕ್ಕಾಗಲ್ಲ. ಲೌಕಿಕ ಶಿಕ್ಷಣಗಳು ಬೇಕಾದಷ್ಟಿದೆ, ಅಲೌಕಿಕವಾಗಿರೋದು ಸತ್ಸಂಗಗಳಲ್ಲಿ ಮಾತ್ರ ಸಿಗತ್ತೆ. ಶಾಸ್ತ್ರ ಮಾತ್ರ ಸತ್ಯ. ಶಾಸ್ತ್ರ ಅಂದರೆ ವೇದಗಳು. ವೇದದಲ್ಲಿ ಇರುವ ಅನಂತ ಭಾಗವೇ ವೇದಾಂತ, ಅದೇ ಎಸೆನ್ಸ್ ಎಲ್ಲದಕ್ಕೂ. ಅದನ್ನು ಶಿಕ್ಷಣ ಪಡೆದ್ರೇ ಒಳಗಡೆ ಇರೋದು ಹೊರಗಡೆ ಬಂದ್ರೇ ಆಚರಣೆ ಮಾತ್ರ, ಅನುಭವಕ್ಕೆ ಮಾತ್ರ ಗೊತ್ತಾಗೋದು. ಆವಾಗಲೇ ಅದನ್ನು ಹೊರಗಡೆ ಹೋಗೋಕ್ಕಾಗುತ್ತೆ. ಅದಲ್ಲೇ ನಿಮಗೆ ಅಂತ್ಯದ್ದು ಒಂದು ಶಾಂತಿ ಮಂತ್ರ ಇದೆ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಏವಾವಶಿಷ್ಯತೆ ಪೂರ್ಣಂ. ಅದೇ ಇವಾಗ ಹೇಳಿದ ನಿಮ್ಮ ಅಮೃತವಚನದ ಪ್ರಕಾರ ಕಂಪ್ಲೀಟ್, ಫುಲ್, ಪರಿಪೂರ್ಣ. ಆ ಪರಿಪೂರ್ಣದಿಂದಾನೇ ಇದು ಬಂದಿರೋದು, ಅದು ಬಂದಿರೋದು, ಇದರಿಂದಾನೇ ಎಲ್ಲ ಹುಟ್ಟುತ್ತಾ ಇರೋದು, ಇದರಿಂದಾನೇ ಎಲ್ಲ ಬೆಳೀತಾ ಇರೋದು, ಇದರಿಂದಾನೇ ಪೋಷಕಾಂಶ ತಗೊಳ್ತಾ ಇರೋದು, ಎಲ್ಲ ಇದರಿಂದಾನೇ. ಮತ್ತೆ ಇದರಲ್ಲೇ ಎಲ್ಲ ಒಂದಾಗೋಯ್ತು ಅಂತಂದರೆ ಏನು ಉಳಿದಿದ್ದು ಏನೂ ಇಲ್ಲ, ಶೇಷ ಅನ್ನೋದೇ ಇಲ್ಲ. ಅದೇ ಪರಿಪೂರ್ಣ. ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಹರಿ ಓಂ.